Hi friends, welcome to my channel. ನಾನಿವತ್ತು ದೇವಸ್ಥಾನದಲ್ಲಿ ದೇವಿಗೆ ಉಡ್ಸಿರೋ ರೀತಿನೇ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆನ ಹೇಗೆ ಉಡ್ಸೋದು ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಈ video ನೋಡೋದಕ್ಕೆ ಮುಂಚೆ ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದ್ಬಿಟ್ಟು. ಇದೇ ರೀತಿ ನೀವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತುಂಬಾ ಬೇಗ ತುಂಬಾ ಸುಲಭವಾಗಿ ಹೇಗೆ ಉಡ್ಸೋದು ಅಂದ್ಬಿಟ್ಟು ನಾನು ಇವತ್ತು ನಿಮ್ಗೆ ತೋರಿಸ್ತೀನಿ. ನಾನಿಲ್ಲಿ ತಗೊಂಡಿರೋದು ಫುಲ್ ಜರಿ ಸೀರೆ ಇದೆ, ಆ ಮತ್ತೆ ಸೆರಗು ಸಪ್ರೇಟ್ ಕಲರ್ ಇದೆ, ಸೀರೆ ಸಪ್ರೇಟ್ ಕಲರ್ ಇದೆ, ಈ ರೀತಿ ಡಬಲ್ ಕಲರ್ ಇದೆ. ಅದಕ್ಕೆ ನಾನೇನ್ ಮಾಡ್ತೀನಿ ಅಂದ್ರೆ ಹಿಂದೆ ನೋಡಿ, ಸೀರೆ ಹಿಂದೆಯಲ್ಲಿ ಈ ರೀತಿ ಪ್ಲೈನ್ ಇದೆ. ಈಗ ನಾನು ಸೀರೆ ಹಿಂದೆಯಿಂದ ಸೆರಗಿಗೆ ಫೋಲ್ಡ್ ಮಾಡ್ಕೊಂತ ಇದ್ದೀನಿ. ನೀವು ಮುಂದೆ ಸೆರಗು ಏನಿದೆಯಲ್ಲ ಅದರಿಂದ ಕೂಡ ಸೆರಗನ್ನ ಮಾಡ್ಕೋಬಹುದು, ಆದ್ರೆ ನೆರಿಗೆಗಳಿಗೆ ಸ್ವಲ್ಪ ಕಲರ್ ಡಿಫ್ರೆನ್ಸ್ ಆಗಿ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ನಾನು ಈ ರೀತಿ ಮಾಡ್ತಾ ಇದ್ದೀನಿ. ನೀವು ಸೆರಗಗೆನೆ ಫೋಲ್ಡ್ ಮಾಡ್ಕೋಬಹುದು. ನಾನು ಹಿಂದೆಯಿಂದ ಈ ರೀತಿ ಸೆರಗಿಗೆ ಎಷ್ಟು ಬೇಕೋ ಅಷ್ಟು, ನಾವು ಎಷ್ಟು ಇಟ್ಕೊಂತೀರಲ್ಲ ಅಷ್ಟು ನೀವು ಮಾಡ್ಕೋಬಹುದು. ಆ ಸ್ವಲ್ಪ ಈಸಿ ಆಗುತ್ತೆ, ಕಡಿಮೆ ಇಟ್ಕೊಂಡ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ. ನಾನಿಲ್ಲಿ ಆ ಸೀರೆ ಬಾರ್ಡ್ರ್ ಏನಿದೆಯಲ್ಲ ಅಷ್ಟು ಇಟ್ಕೊಂಡು ಇಲ್ಲಿ ಸೆರಗ್ನ ಫೋಲ್ಡ್ ಮಾಡ್ಕೊತಾ ಇದ್ದೀನಿ, ಪಿನ್ ಹಾಕ್ಕೊತಾ ಇದ್ದೀನಿ. ನೋಡಿ ಈ ರೀತಿ ಉದ್ದ ನಾವೆಷ್ಟು ನಮಗೆ ಎಷ್ಟು ಬೇಕು ಅಂತ ನಾವು ಇಟ್ಕೊಂತೀರಲ್ಲ ಅಷ್ಟು ಉದ್ದ ಇದ್ರೆ ಸಾಕು. ಈ ರೀತಿ ನೀಟಾಗಿ ಪಿನ್ ಮಾಡ್ಕೊತಾ ಇದ್ದೀನಿ. ಇದು ಫುಲ್ ಜರಿ ಸೀರೆ ಆಗಿರೋದ್ರಿಂದ ಸ್ವಲ್ಪ ಫೋಲ್ಡಿಂಗ್ ಕಷ್ಟ ಆಗುತ್ತೆ, ನೀವು ಐರನ್ ಮಾಡ್ಕೋಬೋದು. ನೋಡಿ, ಸೆರಗಾದ್ಮೇಲೆ ಒಂದು ಸ್ವಲ್ಪ ಬಟ್ಟೆ ಬಿಡಬೇಕಾಗುತ್ತೆ, ಪೂರ್ತಿ ನೆರಿಗೆಗಳನ್ನ ಇಟ್ಕೊಳಕ್ ಹೋಗ್ಬಿಡಿ. ಆಮೇಲೆ ನಾನು ಸೆರಗು ಏನಿದೆಯಲ್ಲ ಪಿಂಕ್ ಕಲರು ಈ ಕಡೆಯಿಂದ ಸೀರೆನ ತಿರ್ಗಾ ಉಲ್ಟಾ ಮಾಡ್ಕೊಂಡು ಇಲ್ಲಿ ನೆರಿಗೆಗಳನ್ನ ಈ ರೀತಿ ಇಟ್ಕೊತಾ ಇದ್ದೀನಿ. ಈ ರೀತಿ ಇಟ್ಕೊಂಡು ಒಂದು ಕ್ಲಿಪ್ನ ಹಾಕೊಂತ ಇದ್ದೀನಿ. ನೋಡಿ ಈ ರೀತಿ ಸ್ವಲ್ಪ ಸ್ವಲ್ಪ ಒಂದೇ ಸಲ ಹಿಡಿಯಕ್ಕಾಗಲ್ಲ ಅಂದ್ರೆ ಒಂದ್ ಸ್ವಲ್ಪ ಸ್ವಲ್ಪನೇ ನೆರಿಗೆಗಳನ್ನ ಇಟ್ಟು ಕ್ಲಿಪ್ನ ಹಾಕೊಳ್ಳಿ. ಆ ಕಡೆ ಈ ಕಡೆ ಮತ್ತೆ ಸೆಂಟ್ರಲ್ಲಿ ನೀವು ಕ್ಲಿಪ್ನ ಹಾಕೋಬೇಕಾಗುತ್ತೆ. ಯಾಕಂದ್ರೆ ನೆರಿಗೆಗಳು ನೀಟಾಗಿ ಕೂರುತ್ತೆ ಹಾಕೊಂಡ್ರೆ, ಆಮೇಲೆ ಮಿಸ್ ಆಗೋದಿಲ್ಲ. ಸೀರೆ ನಾವು ಹೆಂಗ್ ಉಡ್ಸಿದ್ರು ನೀಟಾಗಿರುತ್ತೆ ಅಂದ್ಬಿಟ್ಟು. ನೋಡಿ ಈ ರೀತಿ ಕ್ಲಿಪ್ನ ಹಾಕೊಂತ ಇದ್ದೀನಿ. ಈ ರೀತಿ ಹಿಡಿಯಕ್ಕಾಗಲ್ಲ ಅಂತಂದ್ರೂ ಇನ್ನೊಂದ್ ತರ ತೋರಿಸ್ತೀನಿ ನೋಡಿ, ಆ ರೀತಿ ನೀವು ನೆರಿಗೆಗಳನ್ನ ಇಟ್ಕೊಳ್ಳಿ.
ನೋಡಿ, ಇವಾಗ ಒಂದೇ ಸಮ ನೀವು ಸೈಜ್ ನೋಡ್ಕೊಂಡು ಈ ರೀತಿ ಫೋಲ್ಡ್ ಮಾಡ್ಕೊಬೋದು. ನೆರಿಗೆಗಳು ನಮ್ಗೆ ಒಂದು ಇಟ್ಕೊಳಕ್ಕಾಗಲ್ಲ ಅಂದ್ರೆ ಈ ರೀತಿ ನೀವು ಮಾಡ್ಕೋಬೋದು. ಇದು ಕೂಡ ತುಂಬಾ ಈಸಿ ಆಗಿದೆ. ನೀವು ಯಾವ ನಿಮ್ಗೆ ಯಾವ ರೀತಿ ಕಂ ಕಂಫರ್ಟಬಲ್ ಆಗಿರುತ್ತೋ ಆ ರೀತಿ ನೀವು ನೆರಿಗೆಗಳನ್ನ ಇಟ್ಕೊಳ್ಳಿ. ಅದಾದ್ಮೇಲೆ ಎಲ್ಲ ಆದ್ಮೇಲೆ ನೋಡಿ, ಇಲ್ಲಿ ಸೆರಗಾದ್ಮೇಲೆ ಒಂದ್ ಸ್ವಲ್ಪ ಗ್ಯಾಪ್ ಬಿಟ್ಟಿದ್ದೀನಿ. ಈ ರೀತಿ ಗ್ಯಾಪ್ ಬಿಡ್ಬೇಕು. ಅದಾದ್ಮೇಲೆ ಕ್ಲಿಪ್ನ ಹಾಕೊಳ್ಳಿ. ನೀವ್ ಹಾಗೆ ಬೇಕಾಗಿದ್ರು ಸ್ಟ್ರೈಟ್ ಆಗಿ ನೀವು ಮಾಡ್ಕೋಬಹುದು. ಇದು ಫುಲ್ ಜರಿ ಆಗಿರೋದ್ರಿಂದ ನಾನಿಲ್ಲಿ ಐರನ್ನ ಮಾಡ್ಕೊಂತಾ ಇದ್ದೀನಿ. ಅದು ನಾವು ಡೈರೆಕ್ಟ್ ನೀವು ಮಾಡ್ಕೊಂಡು ರೂಢಿ ಇದ್ರೆ ಮಾಡ್ಕೋಬಹುದು, ಇಲ್ಲ ಅಂದ್ರೆ ಒಂದು ಬಟ್ಟೆ ಹಾಕ್ಬಿಟ್ಟು ಒಂದು ಕಾಟನ್ ಬಟ್ಟೆ ಹಾಕಿ ನೀವು ಐರನ್ ಹಾಕಿದ್ರೆ ಆ ಶೈನಿಂಗು ಆಗೇ ಇರುತ್ತೆ, ಡಲ್ ಆಗೋದಿಲ್ಲ. ಈಗ ರೆಡಿ ಆಗಿದೆ ಸೆರಗು ಮತ್ತೆ ನೆರಿಗೆ. ನಾನಿಲ್ಲಿ ಒಂದು ಸ್ಕ್ವೇರ್ ಶೇಪಲ್ಲಿ ಟೇಬಲ್ ಇಕ್ಕಿದ್ದೀನಿ. ಒಂದ್ ಸ್ವಲ್ಪ ದೊಡ್ಡದಾಗಿರ್ಬೇಕು ಟೇಬಲ್ಲು. ಮತ್ತೆ ಕಳ್ಸಕ್ಕೆ ಒಂದ್ ಸ್ವಲ್ಪ ಉದ್ದ ಕೋಲ್ನ ಟೈಟಾಗಿ ಕಟ್ಕೊಂಡಿರ್ಬೇಕಾಗತ್ತೆ. ನೀವು ಚೊಂಬ ಕೆಳಗಡೆ ಎಲೆ ಅಥವಾ ಅಕ್ಕಿ ತಟ್ಟೆ ಇಟ್ಟು ನೀವು ಹಾಕೋಬೋದು, ಏನಾಗಲ್ಲ ಹೈಟ್ ಪ್ರಾಬ್ಲಮ್ಮು. ಅದಾದ್ಮೇಲೆ ಪಿಂಕ್ ಪಿಂಕ್ ಏನಿದೆಯಲ್ಲ ಅದನ್ನ ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು ಈಕ್ವಲ್ ಆಗಿ. ನೋಡಿ, ಈ ರೀತಿ ನಾವು ಒಂದು ದಾರನ ನಾವು ಉಲ್ಟಾ ಮಾಡ್ಕೋಬೇಕಾಗತ್ತೆ. ನೆರಿಗೆಗಳನ್ನ ನೀಟಾಗಿ ಜೋಡಿಸ್ಕೊಂಡು ಒಂದ್ ಸ್ವಲ್ಪ ಈ ರೀತಿ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಎರಡನ್ನು ಈಕ್ವಲ್ ಮಾಡ್ಕೊಂಡು ಬಾರ್ಡ್ರು ನಮಗೆ ಪಿಂಕ್ ಸೆರಗಾಗಿರೋದ್ರಿಂದ ಸೆಂಟ್ರಲ್ಲಿ ಬಂದ್ರೆ ಚೆನ್ನಾಗಿರುತ್ತೆ. ಅದನ್ನ ಈಕ್ವಲ್ ಮಾಡ್ಕೊಂಡು ಈ ರೀತಿ ಒಂದ್ ಸ್ವಲ್ಪ ಫೋಲ್ಡ್ ಮಾಡ್ಕೊಂಡು ಹಿಂದೆ ಕಳ್ಸಕ್ಕೆ ಟೈಟಾಗಿ ಕಟ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಅಷ್ಟೇ, ಗಂಟು ಹಾಕೋಣಕ್ ಹೋಗ್ಬೇಡಿ, ದಾರಾನ ಹಾಕಿ ಹಿಂದೆ ಟೈಟಾಗಿ ಕಟ್ಕೊಬೇಕಾಗತ್ತೆ. ಅದಾದ್ಮೇಲೆ ನಾವು ಸೆರಗಿಗೆ ಏನ್ ಫೋಲ್ಡ್ ಮಾಡಿದ್ರಲ್ಲ ನೋಡಿ, ನಾನು ಸ್ವಲ್ಪ ಚಿಕ್ಕದಾಗಿ ಫೋಲ್ಡ್ ಮಾಡ್ಕೊಂಡಿದ್ದೆ, ಅದಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ನೀವು ಮಾಮೂಲಿ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನ ಮಾಡ್ಕೊಂಡ್ರೆ ಇದು ತುಂಬಾ ಈಸಿಯಾಗಿ ಆಗುತ್ತೆ. ನೋಡಿ, ಈ ರೀತಿ ನಾನು ಹಾಕ್ಕೊಂತ ಇದ್ದೀನಿ. ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೊಳ್ಳಿ. ಹಿಂದೆ ಕೂಡ ನಿಮಗೆ ಗ್ಯಾಪ್ ಸಿಗುತ್ತೆ, ಅದನ್ನ ಟೈಟಾಗಿ ಕಟ್ಕೋಬೇಕಾಗತ್ತೆ. ಮುಂದೆ ಸೆರಗು ರೆಡಿ ಆಗಿದೆ. ಈಗ ನಾನು ಡಾಬ್ನ ಹಾಕ್ಕೊಂತ ಇದ್ದೀನಿ. ಡಾಬು ಅಥವಾ ಒಂದು ದಾರ ಯಾವ್ದಾದ್ರು ನೀವು ಟೈಟಾಗಿ ಕಟ್ಕೋಬೇಕಾಗತ್ತೆ. ಫಸ್ಟು ಇದು ಗಂಟು ಹಾಕಿದ್ಮೇಲೆ ಸೆರಗಿಗೆ, ಆಮೇಲೆ ನೆಕ್ಸ್ಟ್ ನೋಡೋಣ. ನೋಡಿ, ಇದು ಸೆರಗು ನಮ್ಗೆ ನೀಟಾಗಿ ಕೂತಿದೆ ಅಲ್ವಾ. ಈಗ ನಾವು ಸೈಡಲ್ಲಿ ಕ್ಲಿಪ್ ಹಾಕಿದ್ರಲ್ಲ, ಕೆಳಗಡೆ ನೆರಿಗೆಗಳನ್ನ ಇಟ್ಬಿಟ್ಟು ಕೊನೆ ಏನಿದೆಯಲ್ಲ ಅದನ್ನ ತೆಗೆದ್ಬಿಟ್ಟು ಕೋಲ್ಗೆ ನಾವು ನೀಟಾಗಿ ಒಂದು ಸುಟ್ಬಿಟ್ಟು ಒಂದು ಪಿನ್ ಹಾಕೋಬೇಕಾಗತ್ತೆ. ಎರಡೂ ಕಡೆ ಹೀಗೆ ಮಾಡ್ಕೊಂಡು ಒಂದೊಂದು ನೆರಿಗೆನೆ ನಿಮಗ್ ಬರುತ್ತೆ. ಐರನ್ ಮಾಡಿರೋದ್ರಿಂದ ಒಂದೊಂದು ನೆರಿಗೆ ನಿಮಗ್ ಗೊತ್ತಾಗುತ್ತೆ. ಅದನ್ನ ತೆಗೆದು ಈ ರೀತಿ ಒಂದು ಗುಂಡು ಪಿನ್ನ ಹಾಕೋಬೇಕಾಗುತ್ತೆ. ಫಸ್ಟ್ ಪಿನ್ ಹಾಕೊಳ್ಳಿ ಟೈಟ್ ಆಗಿ, ಅದಾದ್ಮೇಲೆ ಗುಂಡು ಪಿನ್ನನ್ನ ಹಾಕೋಬೇಕಾಗುತ್ತೆ. ಈ ರೀತಿ ನಿಮಗ್ ನೋಡ್ತಾ ಇದ್ರೆ ಗೊತ್ತಾಗುತ್ತೆ, ಅಥವಾ ಒಂದ್ಸಲ ಟ್ರೈ ಮಾಡಿ, ಆ ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ಏನ್ ಅಷ್ಟೊಂದು ಟ್ರಿಕ್ಕಿ ಏನಿಲ್ಲ. ಇದು ನೆರಿಗೆಗಳಿರೋದು ನೀಟಾಗಿ ಗಂಟು ಹಾಕೊಂಡ್ರೆ ನಿಮ್ಗೆಲ್ಲಾನು ಈಸಿಯಾಗಿ ಬಂದ್ಬಿಡುತ್ತೆ. ಎರಡೂ ಕಡೆನೂ ನಾನು ಇದೇ ರೀತಿ ಮಾಡ್ಕೊಂತಾ ಇದ್ದೀನಿ. ಇದಕ್ಕೆ ರೌಂಡ್ ಟೇಬಲ್ ಇಡಕ್ ಹೋಗ್ಬಿಡಿ, ಒಂದ್ ಸ್ವಲ್ಪ ಸ್ಕ್ವೇರ್ ಟೇಬಲ್ ಇರೋ ಒಂದು ಟೇಬಲ್ ತರ, ಮತ್ತೆ ಒಂದ್ ಸ್ವಲ್ಪ ದೊಡ್ಡದಾಗಿರ್ಬೇಕು. ಇಷ್ಟಿದ್ರೆ ನಿಮ್ಗೆ ಟೇಬಲ್ ಚೆನ್ನಾಗ್ ಕಾಣಿಸುತ್ತೆ. ರೌಂಡ್ ಇಟ್ಬಿಟ್ರೆ ಅದಿಷ್ಟೇ ಸೆರಗೆಲ್ಲ ಒಂಥರ ಆಗ್ಬಿಡುತ್ತೆ, ಚೆನ್ನಾಗ್ ಕಾಣಿಸೋದಿಲ್ಲ, ನೆರಿಗೆಗಳು ಚೆನ್ನಾಗ್ ಕೂರೋದಿಲ್ಲ. ನೋಡಿ, ಎರಡೂ ಕಡೆ ಹಾಕಿದ್ಮೇಲೆ ನಾನು ಈ ರೀತಿ ಕಾಣಿಸ್ತಾ ಇದೆ. ಕೆಳಗಡೆ ಮಿಕ್ಕಿರೋ ನೆರಿಗೆಗಳು, ಆ ಪಿಂಕ್ ನಾವು ಸೆರಗನ್ನ ಏನ್ ಇಲ್ಲಿ ಫೋಲ್ಡ್ ಮಾಡ್ಕೊಂಡಿದ್ರಲ್ಲ ಅದೆಷ್ಟು ಚೆನ್ನಾಗ್ ಕಾಣಿಸ್ತಾ ಇದೆ ಅನ್ಬಿಟ್ಟು ನೋಡಿ. ಎರಡನ್ನೂ ಸೇರಿಸಿ ಇಲ್ಲೊಂದು ನಾನು ಗುಂಡು ಪಿನ್ನನ್ನ ಹಾಕೊಂತ ಇದ್ದೀನಿ. ಇಷ್ಟಾದ್ರೆ ಆಯ್ತು. ಆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕಳ್ಸಕ್ಕೆ ಸೀರೆ ಉಡ್ಸಿರೋದು. ಇದ್ರ ಮೇಲೆ ನೀವು ಅಲಂಕಾರನ ಮಾಡ್ಕೋಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ರೆ ಹೆವಿ ಬಾರ್ಡ್ರು, ಫುಲ್ ಜರಿ ಇರೋ ಸೀರೆಗೆ ನೀವು ಈ ರೀತಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆನ ಉಡಿಸ್ಬೋದು. ಈಗ ನಾನು ಕೈಗಳನ್ನ ಇಟ್ಟು ಅಲಂಕಾರ ಮಾಡ್ತಾ ಇದ್ದೀನಿ. ಇದೇ ರೀತಿಯಲ್ಲಿ ಡಿಫ್ರೆಂಟ್ ಟೈಪ್ಸ್ ನಾನು ವರಮಹಾಲಕ್ಷ್ಮಿಗೆ ಸೀರೆ ಉಡ್ಸೋದು ಹೇಗೆ ಅಂದ್ಬಿಟ್ಟು video ಮಾಡಿದ್ದೀನಿ. ಆ video ನೋಡಿಲ್ಲ ಅಂದ್ರೆ ಐಕಾನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಇಲ್ಲ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ. ಈ video ನಿಮ್ಗೆ ಇಷ್ಟ ಆಗಿದ್ರೆ ತಪ್ಪದೀರಾ ಎಲ್ಲಾರ್ಗೂ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಮತ್ತೆ ಫ್ಯಾಮಿಲಿಗೆ ಶೇರ್ ಮಾಡಿ. ಆ ಬೇರೆ ವಿಡಿಯೋಗಳಿಗೆ ಹೋಗಿ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ನೋಡಿ. ಈ video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. Thank you so much.